Hi everyone, ನಾನು ನಿಮ್ಮ Sandarshini ಸ್ವಾಮಿ. ನೀ ಇಲ್ಲದೆ ಬದುಕೆಲ್ಲಿದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಟ್ವೆಂಟಿ ಇಂದಿನ ಸಂಚಿಕೆಯಲ್ಲಿ ಧರಿತ್ರಿ, ನಮ್ಮ ಅಪ್ಪ ಕೂಡ ಹೀಗೆ ಮೋಸ ಮಾಡಿ ನಮ್ಮಮ್ಮನಿಗೆ ಹಿಂಸೆ ಕೊಡೋನು ಎಂದು ಹೇಳ್ತಾ ಚಿಂತನ್ ತನಗೆ ಶಾಪ ಆಗಿದ್ದ ಎಂದು ಹೇಳುತ್ತಾ ತನ್ನ ಮೈ ಮೇಲೆಲ್ಲ ವಾಮಿಟ್ ಮಾಡ್ಕೊಂಡಿದ್ಲು. ಮುಂದೆ ಅದ್ವೈತು ಏನೋ ಯೋಚಿಸುತ್ತಾ ನಿಂತಿದ್ದವನಿಗೆ ಅವಳ ವಾಮಿಟ್ ನೋಡಿ, ಚಿನ್ನಮ್ಮ ಯಾಕೋ ಹೊಟ್ಟೆ ತೊಳಸಿದ್ಯಾ ಎಂದರೆ ಧರಿತ್ರಿ, ಹಾ ಇದೇನಿದು ತೊಳಸೋದು ಅಂದರೆ ಏನಪ್ಪಾ, ನನಗೆ ಒಂಥರ ವಾಮಿಟ್ ಸೆನ್ಸ್ ಆಗ್ತಿದೆ ಅಷ್ಟೇ, ಯಾಕೋ ಅವ್ರ ಮನೆ ಊಟ ಸರಿಯಾಗಿ ಡೈಜೆಸ್ಟ್ ಆಗಿಲ್ಲ ಅನಿಸುತ್ತೆ ಎಂದು, ಥೂ ಯಾಕಿಷ್ಟು ವಾಸನೆ ಬರ್ತಿದೆ ಎಂದು ಮತ್ತೆ ವಾಂತಿ ಆಗ್ತಿದೆ ಎಂದು ಹೊಟ್ಟೆ ಹಿಡಿದು ಅಬ್ಬಳಿಸುವ ಹುಡುಗಿ ನೋಡಿ ವಾಶ್ರೂಮ್ಗೆ ಎತ್ಕೊಂಡೋಗಿ ನಿಲ್ಲಿಸಿ ಮಾಡು ಎಂದ. ಧರಿತ್ರಿ ಅಲ್ಲಿ ನಿಂತು ಬರ್ತಿಲ್ಲ ಎಂದಳು ಪಾಪ ಥರ ಮುಖ ಮಾಡಿ. ಅದ್ವೈತು ಬಾಯಿ ತೊಳೆಯೋಕೆ ನೀರು ಹಿಡಿದ್ರೆ ಹುಡುಗಿ, ಅರೆರೇ ಎರಡು ಜಾಕಿ ಯಾಕೆ ಇಟ್ಕೊಂಡಿದ್ದೀರಾ, ಒಂದೇ ಸಾಕು ಎಂದವಳು ನೀರಲ್ಲಿ ಬಾಯಿ ತೊಳೆದ ಹುಡುಗಿ ಬಟ್ಟೆ ನೆನೆಸ್ಕೊಂಡಿತ್ತು. ಥೂ ವಾಸನೆ ಎಂದು ಮೂಗು ಮುಚ್ಕೊಂಡು ವಾಶ್ರೂಮ್ಗೆ ಯಾರೋ ಹೋಗಿ ನೀರೇ ಹಾಕಿಲ್ಲ ಅನಿಸುತ್ತೆ ಎಂದ ಹುಡುಗಿ ನೋಡಿ ಇಷ್ಟೊತ್ತು ಇದ್ದ ಯೋಚನೆ ಮರೆತು ಮನಸಾರೆ ನಕ್ಕಿದ್ದ ಅದ್ವೈತ್. ನಗುತ್ತಾ ಅದ್ವೈತ್, ಅಯ್ಯೋ ಧರಿತ್ರಿ, ಮೊದಲು ಆ ಸೀರೆ ತೆಗೆದು ಇಲ್ಲಾಕು, ನಾನು ಬೇರೆ ಬಟ್ಟೆ ಕೊಡ್ತೀನಿ, ಅದೇ ಸ್ಮೆಲ್ ಎಂದ. ಧರಿತ್ರಿ, ಓ ಹೌದಾ, ಏನೋ ಗೊಪ್ಪು ವಾಸನೆ, ಪ್ಲೀಸ್ ಬೇಗ ತಗೊಂಡು ಬನ್ನಿ ಎಂದಳು. ಅದ್ವೈತ್ ಹುಡುಗಿಗಾಗಿ ಒಂದು ಟಾಪ್ ಹಿಡಿದು ಬಂದ ಹುಡುಗನಿಗೆ ಗೋಡೆಗೆ ಹುಡುಗಿ ಕಣ್ಮುಚ್ಚಿ ನಿಂತಿರುವ ಹುಡುಗಿ ನೋಡಿ ಏನಾಯಿತು ಎಂದ. ಧರಿತ್ರಿ, ಅಯ್ಯೋ ನಾನು ನಮ್ಮಮ್ಮನ್ನ ನೋಡಬೇಕು, ಇಲ್ಲಿ ಭೂಕಂಪ ಆಗ್ತಿದೆ, ಅದಕ್ಕೆ ಮನೆಯೆಲ್ಲ ಸುತ್ತುತ್ತಿದೆ ಎಂದು ಮೂಗು ಎಳೆಯುತ್ತಾ ಅಳುವ ಮುಖ ಮಾಡಿರುವ ಹುಡುಗಿ ನೋಡು. ಇಷ್ಟು ದಿನ ಇದ್ದ ಹುಡುಗಿಗೂ ಈಗಿರುವ ಹುಡುಗಿಗೂ ತುಂಬ ವ್ಯತ್ಯಾಸ ನೋಡಿದ ಅದ್ವೈತ್ ನಗುತ್ತಾ ಸರಿ ಬಾ ಎಂದು ಕೈ ಹಿಡ್ದ. ಅವನ ಕೈ ಹಿಡಿದ ಹುಡುಗಿ ಬ್ಯಾಲೆನ್ಸ್ ತಪ್ಪಿ ಅವನ ಮೇಲೆ ಹೊರಗಿದ್ಲು. ಈ ಹುಡುಗಿ ಬಟ್ಟೆ ಜೊತೆಗೆ ನನಗೂ ಮಾಡ್ತು ಎಂದು ಹಾಗೆ ನಿಲ್ಲು ಎಂದು ಸೆರಗಿನ ಪಿನ್ ತೆಗೆದು ಸೀರೆ ತೆಗೆದು ಅಲ್ಲೇ ಹಾಕಿ ತನ್ನ ಶರ್ಟ್ ಕೂಡ ಅಲ್ಲೇ ಹಾಕಿ ನೋಡಿದ್ರೆ ಹುಡುಗಿ ಅರ್ಧ ಬರ್ಧ ಕಣ್ಮುಚ್ಚಿ, ಬೇಗ ಮಮ್ಮ ಹತ್ರ ಕರ್ಕೊಂಡು ಹೋಗ್ತೀರಾ ಅಲ್ವಾ, ಸಾಯೋ ಮುಂಚೆ ಮಮ್ಮ ಜೊತೆ ಇರಬೇಕು ಎಂದಳು. ಅದ್ವೈತು ಸೀರೆ ಇಲ್ಲದ ಹುಡುಗಿ ನೋಡಿ ಹಿಂದೆ ತಿರುಗಿ, ಧರಿತ್ರಿ ನಿನ್ನ ಬ್ಲೌಸ್ಗೆಲ್ಲ ವಾಮಿಟ್ ಆಗಿದೆ, ತೆಗೆದು ಈ ಟಾಪ್ ಹಾಕ್ಕೊಂಡು ಬಾ ಎಂದರೆ ಧರಿತ್ರಿ, ಥೂ ಇದು ಬೇಡ, ಇದರಲ್ಲಿ ಬ್ಯಾಕ್ ಚುಪ್ ಹಾಕೊಳ್ಳಲ್ಲ ಸರಿಯಾಗಿ ಎಂದಳು.
ಅದ್ವೈತು ತಲೆ ಕೆರೆದು ಬಂದೆ ಇರು ಎಂದು ತನ್ನ ಒಂದು ಶರ್ಟ್ ಹಿಡಿದು, ನೋಡು ಇದನ್ನು ಹಾಕೊಂಡು ಬಾ, ನಾಳೆ ಬೇರೆ ಹಾಕೊಳ್ಳಿವಂತೆ ಎಂದ. ಅದನ್ನು ನೋಡಿದ ಹುಡುಗಿ, ಹಲೋ ಇದು ನಂದಲ್ಲ, ನನಗೆ ನಂದೇ ಬಟ್ಟೆ ಬೇಕು ಎನ್ನುವ ಹಠ ಹಿಡಿದ ಹುಡುಗಿ ನೋಡಿ ಇವಳು ಬೇಗ ಬರೋ ಪ್ಲಾನ್ ಇಲ್ಲ ಎಂದು ಶ್ ಮಾತಾಡಬೇಡ, ಸೈಲೆಂಟ್ ಆಗಿರು ಎಂದು ಕಣ್ಮುಚ್ಚಿ ಅವಳ ಬಟ್ಟೆ ತೆಗೆಯೋಕೆ ಯೋಚನೆ ಮಾಡಿ ನಾಳೆ ಬೇರೆ ಏನಾದರೂ ಅಂದ್ಕೊಂಡ್ರೆ ಎಂದು ಯೋಚಿಸಿ ಇವಾಗ ಅದಕ್ಕೆಲ್ಲ ಟೈಮ್ ಇಲ್ಲ ಎಂದು ತಾನೇ ಕಣ್ಮುಚ್ಚಿ ಅವಳ ಬ್ಲೌಸ್ಗೆ ಕೈ ಹಾಕಿದ್ರೆ ಹುಡುಗಿ ಹೋಯ್ ಏನು ತೆಗಿ ಕೈ, ಆಹಾ ಬಿಟ್ಟಿಯಾಗಿ ಸಿಕ್ಕಿದ್ದಾಳೆ ಹುಡುಗಿ ಅಂತ ಕೈ ಹಾಕ್ತಿದ್ದ, ಕೈ ಮುರಿದು ಬಿಡ್ತೀನಿ ಎಂದು ಕೈ ಮೇಲೆ ರಪ್ಪೆಂದು ಒಂದು ಹೊಡೆತ ಹೊಡೆದ್ಲು. ಅದ್ವೈತ್ ಎಂದು ಕೈ ತೆಗೆದು ಹಣೆ ಉಜ್ಕೊಂಡು, ನೋಡ್ ಚಿನ್ನಮ್ಮ ಸುಮ್ಮನೆ ಇದಾಕೊಂಡು ಬಾ, ಇಲ್ಲ ನಾನೇ ತೆಗೆದು ಹಾಕ್ತೀನಿ ಎಂದ. ಹುಡುಗಿ ಆಹಾ ಬಂದ್ಬಿಡು, ಮೊದಲೇ ನಾನು ಮಾಲಾಶ್ರೀ ಫ್ಯಾನ್, ಹೊಡೆದ್ರೆ ಅಷ್ಟೇ ಲೇಡಿ ಬಾಂಡ್ ನಾವು ಗೊತ್ತಾ ಎಂದು ಆ ಕಡೆ ತಿರುಗು ಎಂದವಳು ತಾನೇ ಬಟ್ಟೆ ಎಲ್ಲ ತೆಗೆದು ಅವನು ಕೊಟ್ಟ ಶರ್ಟ್ ಹಾಕಿ ಅವನ ಮುಂದೆ ನಿಂತ ಹುಡುಗಿ ನೋಡಿ, ಇಷ್ಟೊಂದು ದೊಗ್ಲ ಇದೆಯಲ್ಲ ಚಿನ್ನಮ್ಮ ಎಂದು ನಕ್ರೆ ಮತ್ತೆ ಅದಕ್ಕೆ ಬೇಡ ಎಂದೆ ಎಂದು ಹೋಗಿ ಬೆಡ್ ಮೇಲೆ ದೊಪ್ಪೆಂದು ಮಲಗಿದ್ಲು ಹುಡುಗಿ. ಅದ್ವೈತು ಎಲ್ಲ ಒಮ್ಮೆ ಡೋರ್ ಲಾಕ್ ಇದೆಯಾ ಎಂದು ಎಲ್ಲ ಚೆಕ್ ಮಾಡಿ ರೂಮಿಗೆ ಬಂದು ಹುಡುಗಿ ಮಲಗಿರುವ ಶೇಪ್ ನೋಡೆ ಇವತ್ತೇನಾದರೂ ತಪ್ಪಾದರೆ ಅಷ್ಟೇ ಎಂದು ಮಲಗಿದ್ರೆ ಬಿಳಿ ಶರ್ಟ್ ಡೀಪ್ ಇರುವ ನೆಕ್ಕು ಅವನ ಮನಸ್ಸನ್ನು ಸೆಳೆದಿತು. ಅದ್ವೈತ್ ಅವಳ ಕಡೆ ತಿರುಗಿ ಅವಳ ಮುಖವೆಲ್ಲ ಒರೆಸಿ ಏನೋ ಪಿಟಿ ಪಿಟಿ ಮಾತಾಡುವ ತುಟಿ ನೋಡಿ ಅವಳ ತುಟಿಗೆ ಸಣ್ಣ ಮುತ್ತನ್ನಿಟ್ಟವನಿಗೆ ದರಿದ್ರಿಂದ ಯಾವುದೇ ಅಬ್ಜೆಕ್ಷನ್ ಇಲ್ಲದನ್ನು ನೋಡಿ ಮತ್ತೆ ಅವಳ ಮುಖಕ್ಕೆಲ್ಲ ಮುತ್ತಿಟ್ಟು ಅವಳ ಕೊರಳಿಗೆ ಜಾರಿದವನು ಪೂರ್ತಿ ಕಂಟ್ರೋಲ್ ತಪ್ಪಿದ್ದ. ಅವಳ ಸೊಂಟಕ್ಕೆ ಅವನ ಕೈ ಸೋಕಿದ್ದೇ ತಡ ಹುಡುಗಿ ಒಮ್ಮೆ ಕಂಪಿಸಿ ಅವಳ ಉಸಿರಿನ ಏರುಪೇರಾಗಿತ್ತು. ಅದ್ವೈತ್ ಕೈ ಅವಳ ಕೆನ್ನೆ ಕುತ್ತಿಗೆ ಸೋಕುತ್ತಿದ್ದಂತೆ ಕೈ ಹಿಡಿದು, ಹೇ ಕೈ ತೆಗಿ ಇಡಿಯಟ್, ನನಗಿದೆಲ್ಲ ಇಷ್ಟ ಆಗಲ್ಲ, ಹೊಡಿತೀನಿ, ಡ್ಯಾಡಿ ಹೀಗೆ ಮಮ್ಮಗೆ ಹಿಂಸೆ ಮಾಡೋನು ನಾಯಿ ಬುದ್ಧಿಯವನು ಎಂದಿದ್ದೇ ತಡ. ಅದ್ವೈತು ವಾಸ್ತವಕ್ಕೆ ಬಂದು ಸಾರಿ ಎಂದು ಅವಳ ಮೈ ಪೂರ್ತಿ ಬ್ಲ್ಯಾಂಕೆಟ್ ಹಾಕಿ ನೀರು ಕುಡಿದು ಒಂದು ಸೆಕೆಂಡ್ ಎಂಥ ತಪ್ಪು ಮಾಡಿಬಿಡ್ತಿದ್ದೆ ಛೇ ಎಂದು ಸುಮ್ಮನೆ ಮಲಗ್ದ. ಶಿವಳು ಅವನನ್ನೇ ದಬ್ಬಿ ಫ್ಯಾನ್ ಆಫ್ ಮಾಡಿ ಪ್ಲೀಸ್ ಎಂದಳು. ಹುಡುಗ ಫ್ಯಾನ್ ಆಫ್ ಮಾಡ್ದ. ಮಲ್ಕೋ ಚಿನ್ನಮ್ಮ ಎಂದ. ಧರಿತ್ರಿ ನಿದ್ದೆ ಬರ್ತಿಲ್ಲ, ತಲೆ ಬೇರೆ ಸಿಡಿತಿದೆ, ಏನೇನೋ ಹಾಕ್ತಿದ್ದ ನನಗೆ, ಪಾಯ್ಸನ್ ಹಾಕಿದ್ರೆ ಹೇಗೆ, ಬೇವರ್ತಿದ್ದೀನಿ, ಆದರೂ ಮೈ ನಡುಗ್ತಿದೆ, ಏನೋ ಬಾಡಿ ಫುಲ್ ಬಿಸಿ ಆಗ್ತಿದೆ ಎಂದಳು. ಅದನ್ನು ಕೇಳಿದ ಅದ್ವೈತು ತಾನು ಮಾಡಿದ್ದಕ್ಕೆ ಇವಳಿಗೆ ಹೀಗಾಗಿದೆ ಎಂದು ಅವಳನ್ನು ತನ್ನ ತೋಳಲ್ಲೇ ಬಳಸಿ ಸ್ವಲ್ಪ ಸಮಯ ಹೀಗೆ ಮಲಗು ಚಿನ್ನಮ್ಮ, ಸರಿಯಾಗುತ್ತೆ ಎಂದ.
ಧರಿತ್ರಿ ಸ್ವಲ್ಪ ಸಮಯ ಅವನ ಬಾಹು ಬಂಧನದಲ್ಲೇ ಇದ್ದು ತನ್ನ ತನುವಿನ ನಡುಕ ನಿಂತ ಮೇಲೆ, ನೀನು ಡಾಕ್ಟರ್ ಆಗಬೇಕಿತ್ತು ಎಂದಳು ಕಣ್ಮುಚ್ಚಿ ನಗುತ್ತಾ. ಅದ್ವೈತ್ ನಕ್ಕು, ಯಾಕೆ ಎಂದ. ಇವಾಗ ಸರಿಯಾಗಿದೆ ನೋಡು ಎಂದಳು ಧರಿತ್ರಿ. ಅದ್ವೈತ್, ಇದೆಲ್ಲ ಹುಡ್ಗ ಹುಡುಗಿ ದೈಹಿಕ ಸ್ಪರ್ಶಕ್ಕೆ ಆಗುವ ಬದಲಾವಣೆ ಕಣೆ ಹುಡುಗಿ ಎಂದುಕೊಂಡ ಹುಡುಗ, ಈಗ ಮಲಗು, ತುಂಬ ಮಾತಾಡ್ತಿದ್ಯಾ ಎಂದ. ಧರಿತ್ರಿ, ನೀನು ನನ್ನ ಡ್ರೀಮ್ ಬಾಯ ಎಂದಳು ಗುರಾಯಿಸುತ್ತಾ. ಅದ್ವೈತ್, ಏನು ಡ್ರೀಮ್ ಬಾಯ, ಯಾರದು ಎಂದ ಕಣ್ಣು ಸಣ್ಣ ಮಾಡಿ. ಧರಿತ್ರಿ ಮುಗುಳ್ನಗುತ್ತಾ, ಹ್ಞೂ ನನಗೆ ಒಬ್ಬ ಹುಡುಗ ಕನಸಲ್ಲಿ ಬರ್ತಾನೆ, ಏನು ಗೊತ್ತಾ, ತುಂಬ ನೋವಲ್ಲಿ ಬೇಜಾರಿನಲ್ಲಿ ಇದ್ದರೆ ಹೀಗೆ ಅವನು ಕೂಡ ತಪ್ಕೊಂಡು ಸಮಾಧಾನ ಮಾಡ್ತಾನೆ. ಎಷ್ಟೇ ಕಷ್ಟ ಇದ್ರೂ ಅವನು ಬಂದು ಕೈ ಹಿಡ್ತಾನೆ ಗೊತ್ತಾ, is so sweet ಎಂದಳು ಮಂದಹಾಸದಲ್ಲಿ. ಅದ್ವೈತ, ಅಂದರೆ ಆ ಹುಡುಗನ ಹೆಸರು ಚಿಂತನ್ ಅಂತನಾ ಎಂದ. ಧರಿತ್ರಿ ಅದ್ವೈತ್ ಬಾನಿನ ಹಿಡಿದು, ಥೂ ಅವನೆಲ್ಲ ನನ್ನ ಡ್ರೀಮ್ ಬಾಯ್ ಲೆವೆಲ್ ಬೇರೆನೇ ಗೊತ್ತಾ, ಅವನು ಯಾರಿಗೂ ನಿಲ್ಕದ ನಕ್ಷತ್ರ, ಅವನು ಯಾರಂತ ಗೊತ್ತಿಲ್ಲ, ಅವನು ನನ್ನ ತುಂಬ ಕೇರ್ ಮಾಡ್ತಾನೆ, ತುಂಬ ಪ್ರೀತಿ ಮಾಡ್ತಾನೆ, ಬಟ್ ಪೆದ್ಗುಂಡ ಮುಖನೇ ತೋರಿಸಲ್ಲ, ಇದುವರೆಗೂ ಒಂದ್ಸಲನೂ ನನ್ನ ನೋಡೇ ಇಲ್ಲ, ಆದರೂ ಅವನಂದರೆ ತುಂಬ ಇಷ್ಟ. ಈಗ ನೋಡು ನನ್ನ ಮದುವೆ ಆಗಿದ್ದಕ್ಕೆ ಅವನು ಬೇಜಾರು ಮಾಡ್ಕೊಂಡ ಅನಿಸುತ್ತೆ, ಅದಕ್ಕೆ ಬಂದೇ ಇಲ್ಲ, ಅವನಿಗೂ ನನ್ನ ಮೇಲೆ ಕೋಪ ಬಂತು ಅನಿಸುತ್ತೆ ಎಂದಳು ಮುಖ ಸಪ್ಪೆ ಮಾಡಿ. ಅದ್ವೈತು ತುಸು ಕನ್ಫ್ಯೂಸ್ನಲ್ಲೇ ಮನದಲ್ಲೇ ಇವಳೇನಾದರೂ ಲವ್ ಮಾಡಿದ್ಲಾ ಏನಪ್ಪ, ಇವಳು ಏನನ್ನೋ ಹೇಳಿ ನನ್ನ ತಲೆ ಬಿಸಿ ಮಾಡ್ತಿದ್ದಾಳೆ ಎಂದುಕೊಂಡು, ಚಿನ್ನಮ್ಮ ಅವನ ಹೆಸರು ಗೊತ್ತಿಲ್ವಾ ಎಂದರೆ ಧರಿತ್ರಿ, ಥತ್ ಯಾರು ನೀನು ಡ್ರೀಮ್ ಬಾಯ್ ಅಂದರೆ ನನಗೆ ಗೊತ್ತಿಲ್ಲದೆ ಒಂದು ಕಲ್ಪನೆಯಲ್ಲಿ ಹುಟ್ಟುವ ಹುಡುಗ ಎಂದಳು. ಅದ್ವೈತು, ನಿನಗೂ ಹೀಗೆ ಇರಬೇಕು ಅಂತ ಆಸೆ ಇತ್ತಾ ಎಂದ. ಅದಕ್ಕೆ ಧರಿತ್ರಿ, ನೋ, ನನಗೆ ಚಿಕ್ಕ ವಯಸ್ಸಲ್ಲೇ ನಮ್ಮ ಅಂಕಲ್ ಆಸ್ಟ್ರಾಲಜಿ ಓದಿರೋರು ಇದ್ದಾರೆ. ನನ್ನ ಜಾತಕ ನೋಡಿ ಈ ಹುಡುಗಿಗೆ ಇಪ್ಪತ್ತೈದು ತುಂಬಿದ ಮೇಲೆ ಮದುವೆ ಮಾಡ್ತೀನಿ ಅಂದರೆ ಸಾಧ್ಯ ಇಲ್ಲ, ಇವಳ ಜೀವನದಲ್ಲಿ ಅದರೊಳಗೆ ಮದುವೆ ಮಾಡಿದ್ರೆ ಸಂಸಾರಸ್ಥೆ ಆಗ್ತಾಳೆ, ಇಲ್ಲ ಸನ್ಯಾಸಿ ಆಗ್ತಾಳೆ. ಇವಳ ಜಾತಕದಲ್ಲಿ ಆಧ್ಯಾತ್ಮದ ಒಲವು ಜಾಸ್ತಿ ಇದೆ. ಇವಳು ಅಂದುಕೊಂಡಿದ್ದನ್ನು ಒಮ್ಮೆ ಗಟ್ಟಿಯಾಗಿ ನಿರ್ಧರಿಸಿದರೆ ಅದನ್ನು ಖಂಡಿತ ಮಾಡಿ ತೀರ್ತಾಳೆ, ಅಷ್ಟು ಕೆಪಾಸಿಟಿ ಇದೆ ಅಂತ ಹೇಳಿದ್ರಂತೆ. ನಿಜ ಏನು ಗೊತ್ತಾ, ಮೊದಲಿಂದನೂ ನನಗೆ ಪ್ರೀತಿ ಪ್ರೇಮ ಅನ್ನೋ ಗೋಜಿಲ್ಲ, ದೇವ್ರ ಮೇಲೆ ಒಲವು ಜಾಸ್ತಿ, ತುಂಬ ಸಮಯ ಧ್ಯಾನ ಮಾಡ್ತೀನಿ, ಅದೇ ನನಗೆ ನೆಮ್ಮದಿ. You know what, ಅದಕ್ಕೆ ನಾನು ಫಸ್ಟ್ ಕ್ಲಾಸ್ ಸ್ಟೂಡೆಂಟು, ನನಗೆ ಮೆಮೊರಿ ಪವರ್ ಜಾಸ್ತಿ. ಎಲ್ಲ ನೀನು ಎಮ್ ಬಿ ಬಿ ಎಸ್ ಮಾಡು ಅನ್ನೋರು. ದರಿದ್ರ ನಮ್ಮ ಡ್ಯಾಡ್ ಇದ್ದಾನಲ್ಲ, ಬಿ ಎಸ್ ಸಿ ಮಾಡ್ದವಳನ್ನ ತೊಗೊಂಡೋಗಿ ನರ್ಸಿಂಗ್ ಆಗ್ತಾ.
ನನ್ನ ಕರ್ಮ, ಡಾಕ್ಟರ್ ಆಗಬೇಕಾದವಳು ನರ್ಸ್ ಆದೆ ಎಂದು ತನ್ನ ಜೀವನದ ಪುಟಗಳನ್ನು ಮೆಲುಕು ಹಾಕುತ್ತಾ ಅದ್ವೈತ್ಗೆ ಹೇಳುತ್ತಾ ಹೋಗ್ತಾಳೆ. ಅದು ಕೂಡ ಮೀಟೆ ಮಂಪರಲ್ಲಿ. ಅದ್ವೈತ್ಗೆ ವಿಚಿತ್ರ ಅನಿಸಿತು, ಬಿ ಎಸ್ ಸಿ ಮಾಡಿರೋ ಹುಡುಗಿ ಅದೇಗೆ ನರ್ಸಿಂಗ್ ಮಾಡಿದ್ದು ಎಂದು. ದರಿದ್ರಿ ಅವನ ಮುಖ ನೋಡಿ ಎಲ್ರಿಗೂ ಇದೇ ಡೌಟ್. ನಮ್ಮಪ್ಪ ಸುಳ್ಳೇಳಿ ಪಿ ಯು ಸಿ ಸರ್ಟಿಫಿಕೇಟ್ ಮೇಲೆ ನನ್ನ ಸೇರಿಸಿದ್ದು. ಟ್ಯೂಟರ್ ಕೆಲಸದಲ್ಲಿ ಕಡಿಮೆ ಸಂಬಳ, ಅದಕ್ಕೆ ಯಾವುದಾದ್ರೂ ಪ್ರೊಫೆಷ್ನಲ್ ಇರಬೇಕು ಎಂದು ಸೇರಿಸಿದ್ರು. ಏನು ಮಾಡಲಿ, ನನ್ನ ಕರ್ಮ, ಸೇರಿಕೊಂಡೆ, ಪಾಸ್ ಕೂಡ ಆದೆ. ನಿಜ ಅಂದರೆ ನಾನು ಯಾವತ್ತೂ ನರ್ಸಾಗಿ ಕೆಲಸ ಮಾಡಲೇ ಇಲ್ಲ. ನಾನು ಜಾಸ್ತಿ ಕೌಂಟರ್ ನೋಡ್ಕೊಳ್ಳೋದು, ಸ್ಕ್ಯಾನಿಂಗ್ ಡಿಪಾರ್ಟ್ಮೆಂಟ್ ಇಲ್ಲ ಬೇರೆ ಕೆಲಸ ಮಾಡಿವೆ. ಅದೇನೋ ನನಗೆ ಆ ಕೆಲಸ ಇಷ್ಟ ಆಗ್ತಿರ್ಲಿಲ್ಲ. ಮೊದಲೇ ನಮ್ಮಪ್ಪನಿಗೆ ಹೆಣ್ಮಕ್ಳಂದರೆ ಆಗ್ತಿರ್ಲಿಲ್ಲ. ನಮ್ಮ ಮನೇಲಿ ಇಬ್ಬರು ಹೆಣ್ಣಾಗಿ ಹುಟ್ಟಿದ್ವಿ. ಏನು ಮಾಡೋದು, ದೇವರು ನಮ್ಮ ಮನೇಲಿ ಅದೇ ಬರ್ದಿದ್ದ ಅನಿಸುತ್ತೆ ಎಂದು ಕಣ್ ತುಂಬಿಕೊಂಡ ಹುಡುಗಿ ನೋಡಿ ಕಣ್ಣೊರೆಸಿ, ನಿಂಗೆ ಯಾಕೆ ಮದುವೆ ಅಂದರೆ ಆಗಲ್ಲ ಎಂದ ಅದ್ವೈತ್. ಅವಳನ್ನು ಅದೇ ಮಂಪರಲ್ಲಿ ಅವನಿಗೆ ಬೇಕಾದ ವಿಷಯ ತಿಳಿಯುವ ಕೆಲಸ ಮಾಡ್ತಿದ್ದಾನೆ ಅದ್ವೈತ್. ಧರಿತ್ರಿ ನಗುತ್ತಾ, ಧರಿತ್ರಿ ಅಂದರೆ ಭೂಮಿ ತೂಕದ ಹುಡುಗಿ ಅಂತಾರೆ, ಹಾಗೆ ಶ್ರೀಮನ್ ನಾರಾಯಣನ ಎರಡನೇ ಹೆಂಡತಿ ಅಂತಾರೆ. ಹಾಗೆ ಧರಿತ್ರಿ ಅಂದರೆ ಎಷ್ಟು ತಾಳ್ಮೆಯೋ ಅಷ್ಟು ಕಷ್ಟ ಕೂಡ ಎನ್ನುವ ಪ್ರತೀತಿ ಇದೆ. ಇದೇ ನನ್ನ ಜೀವನದ ಸತ್ಯ ಎಂದಳು. ಅದ್ವೈತು ಧರಿತ್ರಿ ಗಲ್ಲ ಹಿಡಿದು, ಯಾಕೀಗೆಲ್ಲ ಅನ್ಕೋತೀಯ, ಯಾರಿಗೆ ತಪ್ಪಿಲ್ಲ ಕಷ್ಟ ನೋವು ಹೇಳು, ಅದೆಲ್ಲ ಅದನ್ನೆಲ್ಲ ನಾವು ಫೇಸ್ ಮಾಡಿಕೊಂಡು ನಡಿಬೇಕು ಕಣೋ ಎಂದ. ಹುಡುಗಿ ಫುಲ್ಲು ಎಮೋಷ್ನಲ್ ಆಗಿ, ಇಲ್ಲ, ತುಂಬ ಒಳ್ಳೆ ಗುಣ ಒಳ್ಳೇದಲ್ಲ, ನಮ್ಮ ಜೀವನದಲ್ಲೂ ಅದೇ ನಡೆದಿತ್ತು. ಏನು ಗೊತ್ತಾ, ನಾನು ಯಾವತ್ತೂ ಪ್ರೀತಿ ಮಾಡಬೇಕು ಅನಿಸಿಲ್ಲ. ಯಾಕೆ ಗೊತ್ತಾ, ನಮ್ಮಮ್ಮ ಚಿಕ್ಕ ವಯಸ್ಸಿಂದನೂ ತುಂಬ ಪ್ರೀತಿ ಮಾಡೋರು. ಮೋಸ್ಟ್ಲಿ ಅವ್ರಿಗೆ ನನ್ನ ಜಾತಕದ ವಿಷಯ ಗೊತ್ತಿದ್ದಕ್ಕೋ ಏನೋ, ಅವರಿಗೆ ನಾನು ಅಂದರೆ ಈಗಲೂ ತುಂಬ ಪ್ರೀತಿ. ತಕ್ಷಣ ಅದ್ವೈತ್ ಏನೋ ನೆನೆದು, ಚಿನ್ನಮ್ಮ ಈ ಚಿಂತನ್ ಅಂದರೆ ಯಾರು ಎಂದ ತುಸು ಕ್ಯೂರಿಯಸ್ನಲ್ಲಿ. ಧರಿತ್ರಿ ತನ್ನ ಹಣೆಗೆ ಪುಟ್ಟ ಪೆಟ್ಕೊಂಡು, ನಾನೇ ಮಾತಿನ ಮಲ್ಲಿ ಅಂದರೆ ನೀನು ಪ್ರಶ್ನೆ ಭಂಡಾರ, ನಾನು ಒಂದಕ್ಕೆ ಉತ್ತರಿಸುವ ಮುನ್ನ ಇನ್ನೊಂದು ಪ್ರಶ್ನೆ ಕೇಳ್ತೀರ, ಬ್ಯಾಡ್ ಬಾಯ್ ಎಂದು ಅವನ ಕೆನ್ನೆ ಗೆಲ್ಲಿದ್ಲು. ಅದ್ವೈತ್ಗೆ ಅವಳು ಈಗೆಲ್ಲ ಕ್ಲೋಸ್ ಆಗಿದ್ರೆ ಅದೇನೋ ಖುಷಿನೇ ಹುಡುಗನಿಗೆ. ಅವನು ನಗುತ್ತಾ, ಮೊದಲು ಇದಕ್ಕೆ ಉತ್ತರ ಕೊಡು, ಆಮೇಲೆ ಅದಕ್ಕೆ ಉತ್ತರ ಕೊಡುವಂತೆ ಎಂದ. ಧರಿತ್ರಿ ತುಸು ಯೋಚಿಸಿ, ಚಿಂತನ್ ಗುಡ್ ಪರ್ಸನ್, ಡಾಕ್ಟರ್, ಹಾಗೆ ಮೆಂಟ್ಲು ಕೂಡ. ಅವನಿಗೆ ಅದೇನೋ ನಾನಂದರೆ ತುಂಬ ಇಷ್ಟ. ನನಗೆ ಗೊತ್ತಿಲ್ಲದೆ ಎರಡು ವರ್ಷ ಲವ್ ಮಾಡಿದ್ದಾನೆ. ಮೊದಲು ಅವನು ಮಾತಾಡುವ ಶೈಲಿ ನೋಡಿ ಇವನು ಯಾರು ಡಾಕ್ಟರ್ ಮಾಡಿದ್ದು ಎಂದುಕೊಂಡೆ. ಬಟ್ ಗುಡ್ ಪರ್ಸನ್, ಅವನು ಯಾವತ್ತೂ ನನ್ನ ಹತ್ರ ಮಿಸ್ಬಿಹೇವ್ ಮಾಡಿಲ್ಲ.
ಆದರೆ ತುಂಬ ರೇಗ್ಸೋನು. ಹೋಗ್ತಾ ಹೋಗ್ತಾ ಗೊತ್ತಾಗಿದ್ದು ಅವನು ನನಗೆ ಕಾಳಾಗ್ತಿದ್ದಾನೆ ಅಂತ ಎಂದ ಹುಡುಗಿ ನೋಡಿ ಅದ್ವೈತು, ಮತ್ತು ನೀನು ನೀನು ಅವನ ಲವ್ ಮಾಡ್ತಿದ್ದ ಎಂದವನ ಮನಸ್ಸು. ಇಲ್ಲ ಅನ್ನು ಚಿನ್ನಮ್ಮ, ಪ್ಲೀಸ್, ನನ್ನ ಫ್ರೆಂಡು ಅರುಣ್ ಹೇಳ್ದಂತೆ ನೀನು ನನ್ನ ಜೊತೆ ಇರೋಕ್ಕೆ ಕಷ್ಟಪಡ್ತಿರೋದು ಇದೇ ಕಾರಣ ಅಲ್ಲ ಅಲ್ವಾ? ಪ್ಲೀಸ್ ಚಿನ್ನಮ್ಮ, ಇಲ್ಲ ಅನ್ನು ಎಂದವನ ಮನಸ್ಸಿನ ಮಾತು ಅವಳಿಗೆ ಅರಿತವಳಂತೆ ಧರಿತ್ರಿ ನಗ್ತಿದ್ಲು. ಧರಿತ್ರಿ ಸೈಲೆಂಟಾಗಿ ಇರೋದನ್ನ ನೋಡಿದ ಅದ್ವೈತ್, ಉತ್ತರ ಕೊಡು ಚಿನ್ನಮ್ಮ, ನೀನು ಅವನ ಲವ್ ಮಾಡ್ತಿದ್ಯಾ ಎಂದ. ಧರಿತ್ರಿ ನಗುತ್ತಾ, ಇಲ್ಲ, ಬಟ್ ಅವನು ಒಳ್ಳೆ ಹುಡುಗ ಅಷ್ಟೇ, ಅದನ್ನು ನಾನು ಒಪ್ಕೊಳ್ತೀನಿ. ಬಟ್ ನನಗೂ ಅವನಿಗೂ ಯಾವ ರೀತಿಯೂ ಮ್ಯಾಚ್ ಆಗ್ತಿರಲಿಲ್ಲ. ಕ್ಯಾಸ್ಟ್, ಸ್ಟಡಿ ಹೀಗೆ ನನಗೆ ಇಷ್ಟ ಆಗಲಿಲ್ಲ ಎಂದಳು. ಅದ್ವೈತು ದೊಡ್ಡದೊಂದು ಉಸಿರು ಬಿಟ್ಟು thank god ಎಂದುಕೊಂಡ ಮನದಲ್ಲೇ. ಕತೆ ಮುಂದುವರಿಯುವುದು ಎಂದಿನಂತೆ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ. Thank you for watching.